ನಿನ್ನೆ ದಿವಸ ಮಾನ್ಯ ಮುಖ್ಯಮಂತ್ರಿಗಳು ದೇವನಹಳ್ಳಿ ಏರೋಸ್ಪೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಸಾವಿರದ ಏಳುನೂರ ಎಪ್ಪತ್ತೇಳು ಎಕರೆ ಭೂಮಿ ಏನು ನೋಟಿಫಿಕೇಶನ್ ಆಗಿತ್ತು, ಆ ಸ್ಥಳವನ್ನ ಆ ಪ್ರಾಂತೀಯ ರೈತರು ಸಾವಿರದ ನೂರ ತೊಂಬತ್ತ ಎಂಟು ದಿನಗಳ ಸುದೀರ್ಘವಾದ ಹೋರಾಟ ಮಾಡಿದ್ದಾರೆ. ಆ ಕಾರಣದಿಂದ ರೈತರ ಜಮೀನನ್ನ ತೆಗೆದುಕೊಂಡು ಅವರಿಗೆ ತೊಂದರೆ ಮಾಡೋದು ಬೇಡ, ಇದು ಸುದೀರ್ಘವಾದ ಒಂದು ಹೋರಾಟ. ಆ ಕಾರಣಕ್ಕೆ ಅನೇಕ ಸಂಘಟನೆಗಳು, ರೈತಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಹೋರಾಟ ಮಾಡಿವೆ. ಆ ಕಾರಣದಿಂದ ದೇವನಹಳ್ಳಿಗೆ ಸೀಮಿತವಾಗಿರ್ತಕ್ಕಂಥ ಇದನ್ನು ಮಾತ್ರ ಕೈ ಬಿಟ್ಟಿದ್ದೇವೆ ಅಂತ ನಿನ್ನೆ ಹೇಳಿದ್ದಾರೆ. ರೈತರ ಪರವಾದ ತೀರ್ಮಾನವನ್ನ ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ವಿರೋಧ ಮಾಡೋದಿಲ್ಲ, ಇದು ಸ್ಪಷ್ಟ. ರೈತರ ಪರವಾದ ಹೋರಾಟ ಮಾಡಿದವರು ಯಾರು? ಇದು ಕಮ್ಯುನಿಸ್ಟ್ ಸಂಘಟನೆಗಳು. ಬಹುಶಃ ಅವರನ್ನ ಹೋಲೈಕೆ ಮಾಡಲಿಕ್ಕೆ ಮಾತ್ರ. ಮತ್ತು ಇದರಲ್ಲಿ ಒಳಗಡೆ ಒಂದು ಕೆಲವು ಪಿತೂರಿಗಳಿದೆ, ಈಗ ನಾನು ಅದನ್ನ ಹೇಳೋದಿಲ್ಲ, ಈಗ ಅವಶ್ಯಕತೆ ಇಲ್ಲ. It is also under the mafia. ಆದರೆ ಒಂದು ಘನಕಾರ್ಯ ಏನಂತಂದ್ರೆ ಅದು ರೈತರ ಫಲವತ್ತಾದ ಭೂಮಿಗಳು ಬಿಟ್ಟಿದ್ದೇವೆ ಅಂತಂದಾಗ ನಾವು ಅದನ್ನು ಸ್ವಾಗತ ಮಾಡಬೇಕು. ಉಳಿದ ವಿಚಾರಗಳು ಸೆಕೆಂಡರಿ ಆಗ್ತವೆ. ರೈತರ ಪರವಾಗಿ ನಮ್ಮ ಪಕ್ಷವೂ ಇದೆ, ನಮ್ಮ ಸರ್ಕಾರವೂ ಯಾವಾಗಲೂ ಕೂಡ ರೈತರ ಪರವಾದ ಹೋರಾಟವನ್ನ ಯಡಿಯೂರಪ್ಪನವರ ಕಾಲದಿಂದಲೂ ಎಲ್ಲರೂ ಹೇಳ್ತಾರೆ. ಇವತ್ತಿನವರೆಗೆ ರೈತ ಪರವಾದ ಹೋರಾಟ ಮಾಡ್ತಕ್ಕಂಥದ್ದು ಯಾರಾದರೂ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ಅಂತ. ಇದನ್ನ ಸ್ವಾಗತ ಮಾಡಿ ಮತ್ತೊಂದು ಕಳೆದ ವಾರದಲ್ಲಷ್ಟೇ ನಾನು ಒಂದು ಪತ್ರವನ್ನ ಮುಖ್ಯಮಂತ್ರಿಗಳಿಗೆ ಬರೆದಿದ್ದೇನೆ. ದಿನಾಂಕ ಒಂಬತ್ತು ಏಳು ಇಪ್ಪತ್ತೈದರಲ್ಲಿ ಒಂದು ಪತ್ರ ಬರೆದಿದ್ದೇನೆ. ಬೆಂಗಳೂರು ನಗರ ಜಿಲ್ಲೆಯ ಪೂರ್ವ ತಾಲೂಕು ಬಿದರಳ್ಳಿ ಹೋಬಳಿ ಕಾಡುಗೊಡೆ ಗ್ರಾಮದ ಸರ್ವೆ ನಂಬರ್ ಒಂದು, ಏಳುನೂರ ಹನ್ನೊಂದು ಎಕರೆ ಭೂಮಿಯನ್ನ ಈ ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಕಾಡುಗೋಡಿ ಸಾಮೂಹಿಕ ವ್ಯವಸಾಯ ಸೇವಾ ಸಹಕಾರ ಸಂಘ ಎಂತಕ್ಕಂಥ ಸಂಘಕ್ಕೆ ಆಗಿನ ಕಾಲದಲ್ಲಿ ಅದು ಅರಣ್ಯ ಭೂಮಿ ಆಗಿತ್ತು. ಅದನ್ನ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡಿ ಸರ್ಕಾರದಿಂದ ಈ ಕಾಡುಗೋಡಿ ಸಾಮೂಹಿಕ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಕೊಟ್ಟು ದಲಿತರಿಗೆ ಹಂಚಿಕೆ ಮಾಡಿ ಮೂರು ಎಕರೆ, ನಾಲ್ಕು ಎಕರೆ, ಐದು ಎಕರೆ ಹೀಗೆ ಕೊಡಲಾಗಿತ್ತು. ಅಲ್ಲಿ ಗ್ರಾಮ ಕೂಡ ಇರಲಿಲ್ಲ. ಈಗ ದಿನ್ನೂರು ಅಂತಕ್ಕಂಥ ಗ್ರಾಮ ಇದೆ. ದಿನ್ನೂರು ಗ್ರಾಮದಲ್ಲಿ ಒಂದು ಮನೆ ಇರಲಿಲ್ಲ. ಆ ಮನೆಗಳನ್ನ ಕಟ್ಕೊಳ್ಳಿಕ್ಕೂ ಕೂಡ ಸರ್ಕಾರವೇ ಜಾಗ ಕೊಟ್ಟು ಇವತ್ತಲ್ಲಿ ದಿನ್ನೂರು ಅಂತಕ್ಕಂಥ ಊರಿದೆ. ಅದೇ ಜನರು ಪರಿಶಿಷ್ಟ ಜಾತಿ ವರ್ಗಗಳಿಗೆ ಸೇರಿದವರು ನೀವು ಜಮೀನು ಕೊಟ್ಟಿದ್ರಿ ಏಳುನೂರ ಎಪ್ಪತ್ತೊಂದು. ಏಳುನೂರ ಎಪ್ಪತ್ತ ಒಂದರ ಪೈಕಿ ಏನಾಗಿದೆ ಅಂತಂದ್ರೆ ಅರಣ್ಯ ಇಲಾಖೆಗೆ ಅರವತ್ತು ಎಕರೆ ಉಳಿದಿದೆ. ಕೆ ಡಿ ಬಿ ನೂರ ಐವತ್ತ ಮೂರು ಎಕರೆ ತಗೊಂಡಿದೆ. ರೈಲ್ವೆ ಇಲಾಖೆಗೆ ಇನ್ನೂರ ಇಪ್ಪತ್ತೆಂಟು ಎಕರೆ ಹೋಗಿದೆ. ದೇವಸ್ಥಾನಕ್ಕೆ ಎರಡು ಮೂರು ಎಕರೆ ಕೊಟ್ಟಿದೆ. ಇಂದಿರಾ ಕ್ಯಾಂಟೀನ್ಗೆ ಮುಕ್ಕಾಲ್ ಅರ್ಧ ಎಕರೆ ಕೊಟ್ಟಿದೆ. ದಿನ್ನೂರು ಕಾಲೋನಿ ನಾನು ಹೇಳಿದ್ನಲ್ಲ, ಆ ಕಾಲೋನಿ ನಿರ್ಮಿ ನಿರ್ಮಿಸ್ಲಿಕ್ಕೆ ಹತ್ತೊಂಬತ್ತು ಅಂದ್ರೆ ಇಪ್ಪತ್ತು ಎಕರೆ ಕೊಟ್ಟಿದೆ. ರಸ್ತೆಗೆ ಹದಿಮೂರು ಎಕರೆ ಹೋಗಿದೆ. ಸ್ಮಶಾನಕ್ಕೆ ಎರಡೂವರೆ ಎಕರೆ ಇದೆ. ಆಮೇಲೆ ಪೊಲೀಸ್ ಠಾಣೆಗೆ ನಾಲ್ಕೂವರೆ ಎಕರೆ ಕೊಟ್ಟಿದೆ. ಈಗ ಕೃಷಿ ಮತ್ತು ಇದಕ್ಕೆ ನೂರ ಇಪ್ಪತ್ತು ಎಕರೆ ಇತ್ತು. ಮೆಟ್ರೋಗೆ ನಲವತ್ತ ಒಂಬತ್ತು ನಲವತ್ತ ಐದು ಎಕರೆನ ಕೊಡಲಾಗಿದೆ. ಇದೆಲ್ಲ ಯಾವ ಲ್ಯಾಂಡ್ ಅಂತ ಹೇಳ್ತಾ ಇರೋದು ಇವಾಗ ಇವರು ಸರ್ಕಾರ? ಇದೆಲ್ಲವೂ ಕೂಡ ಅರಣ್ಯ ಭೂಮಿ ಹೇಳೋದು.